Hi, welcome back to vjkavithasworld YouTube channel. ನಾನು ಕವಿತಾ ಮಾಣಿ. ಸೊ ಇವತ್ತಿನ ವಿಡಿಯೋ ತುಂಬ ಇಂಪಾರ್ಟೆಂಟ್, ಹೆಣ್ಮಕ್ಳಿಗಂತೂ ತುಂಬ ಇಂಪಾರ್ಟೆಂಟ್. ಹಾಗಂತ ಗಂಡ್ಮಕ್ಳು ನೋಡಬಾರ್ದು ಅಂತಲ್ಲ, ನಿಮ್ಮ ಮನೇಲಿ ಕೂಡ ಅಕ್ಕ ತಂಗಿ ಯಾರಾದರೂ ಇರ್ತಾರಲ್ವ, ಅವರಿಗೆ ಯೂಸ್ ಆಗ್ಬೋದು. ಸೊ ತುಂಬ ಜನ ತುಂಬ ಕ್ವಶನ್ಸ್ ಕೇಳಿದ್ರಿ ಆಫ್ಟರ್ ಡೆಲಿವರಿ, ಯಾವ ಹಾಸ್ಪಿಟಲ್ ಆ್ಯಂಡ್ ಯಾವ baby, ಸಿಸರಿಯನಾ ಅಥವಾ ನಾರ್ಮಲ್ ಡೆಲಿವರಿಯಾ, ಆ್ಯಂಡ್ ಹೇಗಿತ್ತು ಅಲ್ಲಿಯ ಒಂದು ಟ್ರೀಟ್ಮೆಂಟ್ ಎಲ್ಲ ಕೂಡ ಕೇಳಿದ್ರು. ಬಟ್ ಕೆಲವರಿಗೆ ಆನ್ಸರ್ ಮಾಡಿದೆ, ಕೆಲವರಿಗೆ ಆನ್ಸರ್ ಮಾಡಿರಲಿಲ್ಲ. ಆ್ಯಂಡ್ ನಾನು ಹೋದ ಹಾಸ್ಪಿಟಲ್ ಯಾವುದು, ಹೇಗೆ ಬೆನಿಫಿಟ್ ಇದೆ ಆ್ಯಂಡ್ ಹೇಗೆ ಫೆಸಿಲಿಟಿ ಇದೆ, ಸೊ ಹೇಗೆ ಹೆಲ್ಪ್ ಆಗ್ಬೋದು, ಪ್ರತಿಯೊಂದು ಕೂಡ ಪಿನ್ ಟು ಪಿನ್ ನಾನಿವತ್ತು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಸೊ ಕಂಪ್ಲೀಟಾಗಿ ಲಾಸ್ಟ್ವರೆಗೂ ಕೂಡ ವಿಡಿಯೋ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಕೆಲವರು ಫಸ್ಟಿಗೆ ಕ್ವೆಶನ್ ಕೇಳಿದ್ದೆ ಯಾವ ಹಾಸ್ಪಿಟಲ್ ಅಂತ. ಸೊ ಹೇಳ್ತೇನೆ ಹಾಸ್ಪಿಟಲ್. ನಾನು ಫಸ್ಟಿಗೆ ಹಾಸ್ಪಿಟಲ್ ಹೋಗ್ತಾ ಇದ್ದದ್ದು ಪುತ್ತೂರು ಸಿಟಿ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೆ. ಸೊ ನೆಕ್ಸ್ಟ್ ನನಗೆ ಅಂದರೆ ತುಂಬ ಜನ ಹೇಳೋದುಂಟು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಫೆಸಿಲಿಟಿ ಚೆನ್ನಾಗಿದೆ, ಇವಾಗಂತೂ ಯಾವ ಪ್ರೈವೇಟ್ ಹಾಸ್ಪಿಟಲ್ಗೂ ಕಡಿಮೆ ಇಲ್ಲ ಅಂತ. ಅದರಲ್ಲೂ ಕೂಡ ladygoshhan hospital ಅನ್ನುವಂಥದ್ದು ತುಂಬ ಹೆಸರು ಮಾಡಿದಂಥ ಹಾಸ್ಪಿಟಲ್, ಯಾಕೆ ಅಲ್ಲಿಗೆ ಹೋಗಬಾರ್ದು ಅಂತ. ಸೊ ನಮಗೆ ಪುತ್ತೂರು ಹತ್ತಿರ ಇತ್ತು, ಬಟ್ ನೋಡುವ ಫೆಸಿಲಿಟಿ ಎಲ್ಲ ಚೆನ್ನಾಗಿದೆ, ಒಂದ್ಸಲ ಹೋಗಿ ನೋಡುವ ಅಂತ ಹೇಳಿ ಫಿಫ್ತ್ ಮಂತಿದು ಸ್ಕ್ಯಾನಿಂಗಿಗೆ ನಾನು ಅಲ್ಲಿಗೆ ಹೋದೆ, ladygoshhan hospital Mangalore ಗೆ ಹೋದೆ. ಸೊ ಫಸ್ಟ್ ಹೇಗಿರುತ್ತೆ ಅಂತ ಹೇಳ್ತೇನೆ ನಾನು. ಹೋದಾಗ ಫಸ್ಟ್ ಸೆಕ್ಯೂರಿಟಿ ಚೆಕ್ ಇರುತ್ತೆ, ಅಲ್ಲಿ ಅದು ಕ್ಯೂ ಇರುತ್ತೆ, ಆದರೆ ತುಂಬ ಜನ ಇರ್ತಾರೆ ನೋಡಿ. ಸೊ ಬೆಳಿಗ್ಗೆ ಬೇಗ ಹೋದರೆ ತುಂಬ ಒಳ್ಳೆಯದು. ಒಂದು 8:30 9 ಗಂಟೆ ಹೊತ್ತಿಗೆ ರೀಚ್ ಆದರೆ ನಿಮಗೆ ಅಷ್ಟೊಂದು ಕ್ಯೂ ಇರೋದಿಲ್ಲ, ಬೇಗ ಬೇಗ ಆಗಿ ಹೋಗುತ್ತೆ, ಒಂದು 10-15 ನಿಮಿಷದೊಳಗೆ ಆಗಿ ಹೋಗುತ್ತೆ. ಸೊ ಫಸ್ಟಿಗೆ ಸೆಕ್ಯೂರಿಟಿ ಚೆಕಿಂಗ್ ಇರುತ್ತೆ, ಅಲ್ಲಿಂದ ಇಬ್ಬರಿಗೆ ಮಾತ್ರ ಒಳಗೆ ಬಿಡ್ತಾರೆ, ಒಂದು ಹಸ್ಬೆಂಡ್ ಅಥವಾ ತಾಯಿ ಅತ್ತೆ ಯಾರಾದ್ರೂ ಇದ್ರೆ ಒಳಗೆ ಬಿಡ್ತಾರೆ ಅಷ್ಟೇ, 3 ಜನ ಒಳಗೆ ಬಿಡೋದಿಲ್ಲ, ಇಬ್ಬರಿಗೆ ಮಾತ್ರ ಅವಕಾಶ. ಸೊ ಅಲ್ಲಿಂದ ಹೋದ ನಂತರ ಅಲ್ಲಿ ರಿಸೆಪ್ಷನಿಸ್ಟ್ ಏನಿರ್ತಾರೆ, ಸೊ ಅಲ್ಲಿ ರಿಜಿಸ್ಟರ್ ಮಾಡಲಿಕ್ಕಿರುತ್ತೆ. ಸೊ ಅಲ್ಲಿ ಆದ ನಂತರ, ಅಲ್ಲಿ ರಿಜಿಸ್ಟರ್ ಆದ ನಂತರ ಇನ್ನೊಂದು ಕೌನ್ಸಿಲಿಂಗ್ ಆ ಥರ ಇರುತ್ತೆ. ಆ್ಯಂಡ್ ಅದರ ನೆಕ್ಸ್ಟ್ BP checkup ಆಗಿರ್ಬೋದು, ವೆಯ್ಟ್ ಚೆಕಪ್ ಆಗಿರ್ಬೋದು, ಹೈಟ್ ಚೆಕಪ್ ಆಗಿರ್ಬೋದು, ಆ್ಯಂಡ್ ಹೇಗಿದೆ ಹಾಗೆ ಆ ಥರ ಕೌನ್ಸಿಲಿಂಗ್ ಮಾಡ್ತಾರೆ. ಆ್ಯಂಡ್ ಲಾಸ್ಟಿಗೆ ಡಾಕ್ಟರ್ ಸಿಗ್ತಾರೆ ನಮಗೆ. ಅಲ್ಲಿ 5 ಸೆಕ್ಷನ್ ಇರುತ್ತೆ, 1 2 3 4 5. ಅಲ್ಲಿ ಎಲ್ಲದರಲ್ಲೂ ಕೂಡ ಡಾಕ್ಟರ್ಸ್ ಅವೈಲೇಬಲ್ ಇರ್ತಾರೆ. ಸೊ ನಮಗೆ ಯಾವ ಡಾಕ್ಟ್ರ್ ಬೇಕೋ ಅವರನ್ನು ಚೂಸ್ ಮಾಡಿಕೊಂಡು, ಅಥವಾ ಯಾವ ಡಾಕ್ಟ್ರ್ ಹತ್ರ ಜನ ಇರೋದಿಲ್ಲ ನೋಡಿ ಅಲ್ಲಿ ನಾವು ಚೂಸ್ ಮಾಡಿಕೊಂಡು, ಸೊ ನಮಗೆ ಬೇಕಾದಂತಹ ಏನು ಸಜೆಷನನ್ನು ಅಲ್ಲಿ ಕೇಳ್ಕೊಬೋದು. ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಹೇಳ್ಬೋದು. ಅವರು ನೆಕ್ಸ್ಟ್ ಸ್ಕ್ಯಾನಿಂಗ್ ಬೇಕಾ ಅಥವಾ ಬ್ಲಡ್ ಟೆಸ್ಟ್ ಇದೆಯಾ ಅದೆಲ್ಲ ಬರೆದು ಕೊಡ್ತಾರೆ. ನೆಕ್ಸ್ಟ್ ನಾವು ಬ್ಲಡ್ ಟೆಸ್ಟ್ ಆಗಿರ್ಬೋದು ಅಥವಾ ಸ್ಕ್ಯಾನಿಂಗ್ ಆಗಿರ್ಬೋದು ಅಲ್ಲಿ ಹೋಗಬೇಕಾಗುತ್ತೆ. ಸೊ ಅಲ್ಲಿ ಹೋದಾಗಲೂ ಅಷ್ಟೇ, ಮನೆಯವ್ರು ಯಾರು ಇರ್ತಾರೆ ಅವ್ರು ಹೊರಗೆ ಕೂತ್ಕೊಳ್ಬೇಕು. ಹೊರಗೆ ಅಂತ ಹೇಳಿದ್ರೆ ಈಗ ಫಾರ್ ಎಕ್ಸಾಂಪಲ್ ಒಂದು ಬ್ಲಡ್ ಇದೇನಿದೆ ಬ್ಲಡ್ ಟೆಸ್ಟ್ ಇರುತ್ತಲ್ವ, ಅದರ ಹೊರಗಡೆ ಅಲ್ಲಿ ಕೂತ್ಕೊಳ್ಬೇಕಾಗತ್ತೆ. ನಾವು ಮಾತ್ರ ಒಳಗೆ ಹೋಗೋದು. ಯಾಕೆ ಇದು ಯಾಕೆ ಅಂತ ಸಿಸ್ಟಮ್ ಅಂತ ಹೇಳಿದ್ರೆ ರಶ್ ಆಗಿರ್ಬಾರ್ದು ಅಂತ ಅನ್ನುವಂಥ ಒಂದು ದೃಷ್ಟಿಯಿಂದ, ಅಂದರೆ ಫುಲ್ ಜನಸಾಗರ ಆ ಥರ ಇರ್ತಾರಲ್ವ, ಸೊ ಅದಕ್ಕೋಸ್ಕರ ಅಷ್ಟೇ. ಪ್ರತಿಯೊಂದು ಕೂಡ ಏನು ಬ್ಲಡ್ ಟೆಸ್ಟ್ ಕೂಡ ಫಾಸ್ಟ್ ಆಗಿರುತ್ತೆ ಆ್ಯಂಡ್ ಸ್ಕ್ಯಾನಿಂಗ್ ಕೂಡ ಬೇಗ ಬೇಗ ಆಗುತ್ತೆ. ನಾವು ಮಾತ್ರ ಫಸ್ಟಿಗೆ ಹೋದಾಗ ನಮ್ಗೆ ಗೊತ್ತಿರಲಿಲ್ಲ ಬೇಗ ಹೋಗಬೇಕು ಅಂತ. ನಾವು 10:45ಕ್ಕೆ ರೀಚ್ ಆಗಿದ್ವಿ. ನಮಗೆ ಸ್ಕ್ಯಾನಿಂಗಿಗೆ ಕೊಟ್ಟದ್ದು ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ನಂತರ 2:30 ಗಂಟೆ ನಂತರ ಸ್ಕ್ಯಾನಿಂಗ್ ಇರೋದು. ಅಲ್ಲಿ ಹೋದಾಗ ಎಲ್ಲ ಫುಲ್ ಆಗಿದೆ, ಇವತ್ತು ತುಂಬ ರಶ್ ಇದೆ. ನಾನು ಹೋಗಿದ್ದು ಕೂಡ ಮಂಡೇ, ಸೊ ಫುಲ್ ರಶ್ ಇದೆ, ನಾಳೆ ಬನ್ನಿ ಅಥವಾ ಒಂದು ವಾರ ಬಿಟ್ಟು ಬನ್ನಿ, ನಿಮ್ಮ ಸ್ಕ್ಯಾನಿಂಗ್ ಆಗುತ್ತೆ. ನನಗೆ ನಾನು ಡ್ಯೂಟಿಗೆ ರಜೆ ಹಾಕಿ ಹೋಗಿದ್ದೆ, ನನಗೆ ಆವತ್ತೇ ಆಗಬೇಕಿತ್ತು. ನಾನು ರಿಕ್ವೆಸ್ಟ್ ಮಾಡಿದೆ, ಬಟ್ ಆಗಲ್ಲ ಆಗಲ್ಲ ಅಂತ ಹೇಳಿದ್ರು. ನನಗೆ ಅಲ್ಲಿ ಗೊತ್ತಿದೆ ಏನಾದರೂ ಪ್ರಾಬ್ಲಮ್ ಆದರೆ ಅಲ್ಲಿ ಡಾಕ್ಟರ್ ದುರ್ಗಾಪ್ರಸಾದ್ ಅವ್ರ ಹತ್ರ ಮಾತಾಡುತ್ತೆ, ಅಂದರೆ ಅಲ್ಲಿ DHO ಅವ್ರ ಹತ್ರ ಮಾತಾಡಿದ್ರೆ ಎಲ್ಲ ಪ್ರಾಬ್ಲಮ್ಗೂ ಕ್ಲಿಯರ್ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೆ. ಅವರದ್ದು ನಾನು ಯೂಟ್ಯೂಬಲ್ಲೆಲ್ಲ ತುಂಬ ನೋಡಿದ್ದೆ, ಹೇಗೆಲ್ಲ ಫೆಸಿಲಿಟಿ ಇದೆ, ಅವ್ರು ಬಂದ ನಂತರ ಏನೆಲ್ಲ ಚೇಂಜಸ್ ಆಗಿದೆ ಆ್ಯಂಡ್ ಅವರ ಸಿಸ್ಟಮಲ್ಲಿ ಅವರ ಮ್ಯಾನೇಜ್ಮೆಂಟಲ್ಲಿ ಹಾಸ್ಪಿಟಲ್ ಹೇಗಿದೆ ಎಲ್ಲವನ್ನ ನಾನು ಆಲ್ರೆಡಿ ತಿಳ್ಕೊಂಡಿದ್ದೆ, ಓದಿ ಅಥವಾ ಯೂಟ್ಯೂಬಲ್ಲಿ ತಿಳ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಡೈರೆಕ್ಟ್ ನಾನು ಅವರನ್ನು ಅಷ್ಟರವರೆಗೆ ನೋಡೂ ಕೂಡ ಇರಲಿಲ್ಲ, ಜಸ್ಟ್ ಯೂಟ್ಯೂಬ್ ಆ ಥರ ಎಲ್ಲ ನೋಡ್ತಿದ್ದಷ್ಟೇ. ನಾನು ಡೈರೆಕ್ಟ್ ಅವತ್ತೇ ಮೀಟ್ ಆಗಿದ್ದು. ಸೊ ಅವ್ರ ಹತ್ರ ಸರ್ ನಾನು ಕವಿತಾ ಅಂತ ಅಂತ ಹೇಳಿದೆ. ಸೊ ಬನ್ನಿಯಮ್ಮ ಬನ್ನಿಯಮ್ಮ ಅಂತ ಹೇಳಿ ಅವರು ನಾನು ಏನು ಹೇಳಿರಲಿಲ್ಲ ಅವ್ರ ಹತ್ರ, ನಾನು ಈ ಥರ ಬಂದೆ ಏನು ಹೇಳಿರಲಿಲ್ಲ. ಅವರೊಂದು ಸಾಮಾನ್ಯ ಜನರಂತೆ ಹೇಳಿ ನಿಮ್ಮ ಪ್ರಾಬ್ಲಮ್ ಏನು ಅಂತ ಹೇಳಿ ಅಂತ ಹೇಳಿದರು. ಸರ್ ನಾನು ಹೀಗೆ ಹೇಗೆ ಸರ್ ಸ್ಕ್ಯಾನಿಂಗ್ ಇವತ್ತೇ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ರು ಕೂಡ ಅವರು ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. 1 ವೀಕ್ ಬಿಟ್ಟು ಬನ್ನಿ ಅಥವಾ ನಾಳೆ ಬನ್ನಿ ಅಂತ ಹೇಳ್ತಿದ್ದಾರೆ, ನನಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ನಾನು ರಜೆ ಹಾಕಿ ಬಂದಿರೋದು ಸರ್ ಹಾಗೆ ಹೀಗೆ ಅಂತ ಹೇಳಿದೆ. ಇಮಿಡಿಯೇಟ್ ಆಗಿ ಅವರಿಗೆ ಕಾಲ್ ಮಾಡಿ ಸರಿ ಬೈದರು, ನೀವು ಅವತ್ತವತ್ತು ಬಂದವತ್ತು ಅವತ್ತವತ್ತು ಆಗಬೇಕು, ಎಷ್ಟು ಲೇಟ್ ಆದರೂ ಪರವಾಗಿಲ್ಲ ಅವತ್ತೇ ಮಾಡಿಸಿ, ಇವರದ್ದು ನಾನೀಗ ಕಳಿಸಿಕೊಡ್ತೇನೆ, ಇವರನ್ನು ಇವತ್ತು ಎಷ್ಟು ಲೇಟ್ ಆದರೂ ಕೂಡ ಇವರದ್ದು ಸ್ಕ್ಯಾನಿಂಗ್ ಆಗಲೇಬೇಕು, ಯಾರು ಕೂಡ ಹಾಗೆ ಹೋಗಬಾರ್ದು ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಅದು ನನಗೆ ತುಂಬ ಇಷ್ಟ ಆಯಿತು. ಓ, ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದರೆ ಹಾಸ್ಪಿಟಲ್ನ ಮ್ಯಾನೇಜ್ಮೆಂಟ್ ಕೂಡ ಅಷ್ಟೇ ಚೆನ್ನಾಗಿರ್ಬೋದು ಅಂತ ನಾನು ಅಂದ್ಕೊಂಡೆ. ಸೊ ಪ್ರತಿ ಸಲ ಕೂಡ ನಾನು ಅಲ್ಲಿಗೆ ಹೋಗ್ತಾ ಇದ್ದೆ. ಸ್ಕ್ಯಾನಿಂಗ್ ಆಗಿರ್ಬೋದು, ಟೆಸ್ಟ್ ಆಗಿರ್ಬೋದು, ಮಂತ್ಲಿ ಹೋಗಲಿಕ್ಕಿತ್ತು. ಲಾಸ್ಟ್ 8 ಮಂತ್ ಆದ ನಂತರ ವೀಕ್ಲಿ ಹೋಗಲಿಕ್ಕಿತ್ತು. ತುಂಬ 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 ಫ್ರೆಂಡ್ಲಿಯಾಗಿ ಅಲ್ಲಿ ಏನು ಹಾಸ್ಪಿಟಲ್ ಅವರು ಇದ್ದರು.
ಕೆಲವರು ಗೊತ್ತಿದೆಯಲ್ಲ ನಿಮಗೆ, ಈ ಕೆಲಸ ಮಾಡೋರೆಲ್ಲ ಸ್ವಲ್ಪ ಜಾಸ್ತಿ, ಅವರಿಗೆ ಆಚೆ ಈಚೆ ಹೋಗುವಾಗೆಲ್ಲ ಸಿಟ್ಟು ಬರೋದು, ಅಮ್ಮ ಆಚೆ ಹೋಗಿ ಈಚೆ ಹೋಗಿ ಅಂತ ಚಪ್ಪಲಿ ಅಲ್ಲಿಡಿ ಇಲ್ಲಿಡಿ ಅಂತ ಅದೆಲ್ಲ ಬೈಯೋದು ಕಾಮನ್. ಸೊ ಅವರು ಕೂಡ ಪ್ರಾಬ್ಲಮ್ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ನನಗೆ ತುಂಬ ಅಲ್ಲಿ ಸಜೆಸ್ಟ್ ಅದು ಇದು ಅಂತೆಲ್ಲ ತುಂಬ ಹೆಲ್ಪ್ ಆಗಿರೋದು ಒಂದು ಅವರು ಸೌಮ್ಯ ಅಂತ. ಸೊ ನಮಗೆ ಏನು ಪ್ರಾಬ್ಲಮ್ ಇದ್ದರೂ ಕೂಡ ಅವ್ರ ಹತ್ರ ಹೇಳಿದರೆ ಎಲ್ಲ ಕ್ಲಿಯರ್ ಆಗ್ತಿತ್ತು. ಸೊ ನನಗೆ ಅವರಿಗೆ ಎಷ್ಟು thanks ಹೇಳಿದ್ರು ಕಡಿಮೆನೇ. ಆ್ಯಂಡ್ ಸೊ ಆಯಿತು, ನನಗೆ ಡಿಸೆಂಬರ್ 26ಗೆ ಡೇಟ್ ಕೊಟ್ಟಿದ್ದರು, ಡ್ಯೂ ಡೇಟ್ ಕೊಟ್ಟಿದ್ದರು, ಡೆಲಿವರಿ ಡೇಟ್. ಅಂದರೆ ಲಾಸ್ಟ್ ಸ್ಕ್ಯಾನಿಂಗ್ ಅವತ್ತು ಹೇಳಿದರು, ನೆಕ್ಸ್ಟ್ ಮಂಡೇ ನೀವು ಬರಲೇಬೇಕು, ಸೊ ಮಗುದು ವೆಯ್ಟ್ ಸ್ವಲ್ಪ ಜಾಸ್ತಿ ಇದೆ, ನೀವು ಬರಲೇಬೇಕು ಅಂತ ಹೇಳಿದರು. ನಾನು ಮಂಡೇ ಟೆಸ್ಟಿಗೆ ಹೋಗಿದ್ದೆ. ಮಂಡೇ ಆಗಿ ಫ್ರೈಡೇ ನನಗೆ ಸಿಮ್ಟಮ್ಸ್ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಬೆಳಿಗ್ಗೆ 5:45ಕ್ಕೆ ನಾವು ಹಾಸ್ಪಿಟಲ್ಗೆ ಹೋದ್ವಿ. ಫಾಸ್ಟಾಗಿ ಹೋಗಿದ್ವಿ. ಹಸ್ಬೆಂಡ್ಗೆ ಭಯ ಆಗಿತ್ತು ಏನಾದರೂ ಇದಾಗಿದ್ರೆ ಅಂತ. ಅಂದರೆ ದೂರ ಇತ್ತಲ್ವ ನಮಗೆ, 35 to 40 kilometre ಏನಾಗುತ್ತೆ ladygoschen ಹಾಸ್ಪಿಟಲ್ಗೆ. ಸೊ ಹಾಗಾಗಿ ಫಾಸ್ಟಾಗಿ ಹೋದರು. ಅಲ್ಲಿ ಟೆಸ್ಟ್ ಮಾಡುವಾಗೆಲ್ಲ ಹೇಳಿದರು, ಓಕೆ ಅಡ್ಮಿಟ್ ಮಾಡ್ತೇವೆ. ಸೊ ಅಡ್ಮಿಟ್ ಮಾಡಿದರು. ಮಧ್ಯಾಹ್ನ ತನಕ ನನಗೆ ಏನು ಅಷ್ಟು ಇದಿರಲಿಲ್ಲ. ಮಧ್ಯಾಹ್ನ ನಂತರ ಸ್ವಲ್ಪ ಪೇಯ್ನ್ ಅದು ಇದು ಅಂತ ಲಾಸ್ಟಿಗೆ ಅಲ್ಲಿ ಸ್ವಲ್ಪ ನನಗೆ ಡಾಕ್ಟ್ರದ್ದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಡಾಕ್ಟ್ರು ಅಂದರೆ ಅಲ್ಲಿ ಸ್ವಲ್ಪ ಒಬ್ಬೊಬ್ಬರು ಡಾಕ್ಟ್ರು ನಿಮ್ಗೆ ಗೊತ್ತಿರ್ಬೋದು, ಸ್ವಲ್ಪ ರ್ಯಾಶ್ ಆಗಿ ಮಾತಾಡ್ತಾರೆ. ಬಟ್ ಮತ್ತೆ ನನಗೆ ಅದು ಪ್ರಾಬ್ಲಮ್ ಕ್ಲಿಯರ್ ಆಯಿತು. ಆ್ಯಂಡ್ ಅವತ್ತು ಫಸ್ಟಿಗೆ ಪೇಯ್ನ್ ಎಲ್ಲ ಬಂತು. ನೆಕ್ಸ್ಟ್ ಲಾಸ್ಟಿಗೆ 10:30 ಕಳೆದ ನಂತರ ಇಲ್ಲ, ಇನ್ನು ಸಿಸರಿನ್ ಮಾಡಬೇಕಾಗತ್ತೆ, ಇನ್ನು ಪೇಯ್ನ್ ತಿಂದರೆ ನಿಮಗೂ ಕಷ್ಟ ಆಗುತ್ತೆ, ಸೊ ಸಿಸರಿನ್ ಮಾಡುವ ಅಂತ ಹೇಳಿದರು. ಓಕೆ, ಈ ಪೇಯ್ನಿಗಿಂತ ಸಿಸರಿನ್ ಒಂದು 10 ನಿಮಿಷದ ಕೆಲಸ ಅಲ್ವಾ, ಸೊ ಓಕೆ ಅಂತ ಹೇಳಿದೆ. ಅಯ್ಯೋ, ಅದರ ಪಾಡು ಕೇಳೋದೇ ಬೇಡ, ಅದು ಅನುಭವಿಸಿದವರಿಗೆ ಗೊತ್ತು ಆ ಸಿಸರಿಯನ್ ಪೇಯ್ನ್, ಇಂಜೆಕ್ಷನ್ ಅದು ಇದು ಅಂತ. ಸೊ ಕರ್ಕೊಂಡು ಹೋಗುವಾಗ ಅಮ್ಮ ಮತ್ತು ಹಸ್ಬೆಂಡ್ ಎಲ್ಲ ಇದ್ದರು. ಸೊ ಅವರಿಗೆ ಕಣ್ಣಲ್ಲಿ ನೀರು ಬಂದಿತ್ತು, ಅಂದರೆ ವೀಲ್ ಚೇರಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡಿ. ಸೊ ಹಾಗೆ ನನಗೂ ಆಗ ಅಯ್ಯೋ ಇಷ್ಟೆಲ್ಲ ಇದು ಮಾಡ್ತಿದ್ದಾರೆ, ಹಾಗಾದರೆ ಎಷ್ಟು ಅಷ್ಟು ಟಫ್ ಇದೆಯಾ ಆ ಥರ ಎಲ್ಲ ನನಗೆ ಕೂಡ ಅನಿಸಿತ್ತು. ಆ್ಯಂಡ್ ಫೈನಲಿ ಕರ್ಕೊಂಡು ಹೋದರು. 10 ಮಿನಿಟ್ಸಲ್ಲಿ ಹೇಗಾಗಿದೆ ಗೊತ್ತಿಲ್ಲ, ಆಗ ಪೇಯ್ನ್ ಇರಲಿಲ್ಲ. ನೆಕ್ಸ್ಟ್ ಎದ್ದ ನಂತರ ಅಯ್ಯೋ ರಾಮ, ಅದು ಹೇಳೋದೇ ಬೇಡ, ಅಷ್ಟು ಪೇಯ್ನ್ ಇತ್ತು. ಆ್ಯಂಡ್ ಫೈನಲಿ ಗರ್ಲ್ baby, ಒಳ್ಳೆ ಮುಹೂರ್ತದಲ್ಲಿ ನನಗೊಂದು ಮಗು ಹುಟ್ಟಿರೋಂಥದ್ದು ತುಂಬ ಖುಷಿ ಇದೆ. ನಮಗೆ ಆಗಬೇಕು ಅಂತ ಇದ್ದದ್ದು ಕೂಡ ಹೆಣ್ಮಗು, ಗಂಡು ಮಗು ಆದರೂ ಓಕೆ, ಹೆಣ್ಮಗು ಆದರೂ ಓಕೆ ಅಂತ ಇದ್ವಿ. ಬಟ್ ಹೆಣ್ಮಗು ಆಯಿತು. ಸೊ ತುಂಬ ಖುಷಿ ಪಟ್ವಿ.
ಒಂದು ನನಗೆ ಅಂದರೆ ನನ್ನ ತಮ್ಮ ತೀರಿ ಹೋಗಿರೋದ್ರಿಂದ ತಮ್ಮನೇ ಮತ್ತೆ ಹುಟ್ಟಿ ಬರಬೇಕು ಅನ್ನುವಂಥದ್ದೊಂದು ಇಂಟೆನ್ಷನ್ ಇತ್ತು. ಕೆಲವರು ಹೇಳ್ತಾರೆ ನೋಡಿ, ಒಂದು ಜನ್ಮದಲ್ಲಿ ಒಂದು ಥರ ಆದರೆ ಮತ್ತೊಂದು ಜನ್ಮದಲ್ಲಿ ಇನ್ನೊಂದು ಥರ ಅಂತ. ಹೋದ ಜನ್ಮದಲ್ಲಿ ಗಂಡಾಗಿ ಹುಟ್ಟಿದ್ದ, ಈ ಜನ್ಮದಲ್ಲಿ ಹೆಣ್ಣಾಗಿ ನನ್ನ ಮಗಳಾಗಿ ಅವನೇ ಹುಟ್ಟಿ ಬಂದಿದ್ದಾನೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಎಲ್ಲ ಕ್ವಶನ್ಗೆ ಆನ್ಸರ್ ಸಿಕ್ಕಿದೆ ಅಂದ್ಕೊಳ್ತೇನೆ. ಸಿಸರಿಯನ್ ನಂದು, ladygoschen hospital ಆ್ಯಂಡ್ ಏನು ಗರ್ಲ್ baby, ನೈಟ್ ಮಗು ಹುಟ್ಟಿರುವಂಥದ್ದು. ಆ್ಯಂಡ್ ಮಗು ಕೂಡ ಆರೋಗ್ಯವಾಗಿದೆ, ಏನೂ ತೊಂದರೆ ಇಲ್ಲ. ಆ್ಯಂಡ್ ಹಾಸ್ಪಿಟಲ್ ಕೂಡ ಬೆಸ್ಟ್ ಹಾಸ್ಪಿಟಲ್. ಕೆಲವರು ಇರ್ತಾರೆ, ಸ್ವಲ್ಪ ಜೋರ್ನವ್ರು ಇರ್ತಾರೆ, ಹಾಗಂತ ಎಲ್ಲರೂ ಅಂತ ಹೇಳಲ್ಲ ನಾನು. ಆದರೆ ಬೆಸ್ಟ್, ನಿಮಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಹೇಳಿದರೆ ಖಂಡಿತ ಅಲ್ಲಿ ನೀವು DHO Durgaprasad ರವರನ್ನ ಭೇಟಿ ಆದರೆ ಖಂಡಿತ ನಿಮ್ಮೆಲ್ಲ ಪ್ರಾಬ್ಲಮ್ ಕೂಡ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಎಷ್ಟು thanks ಹೇಳಿದ್ರು ಕಡಿಮೆನೇ ಲೇಡಿಗೋಷನ್ ಹಾಸ್ಪಿಟಲ್ಗೆ. ಒಂದು ಯಾವುದೇ ಪ್ರೈವೇಟ್ ಹಾಸ್ಪಿಟಲಲ್ಲಿ ಏನು ನಮಗೆ ಫೆಸಿಲಿಟಿ ಇದೆ ಅದಕ್ಕಿಂತ 4 ಪಟ್ಟು ಜಾಸ್ತಿ ಆ ಒಂದು ಸರ್ಕಾರಿ ಲೇಡಿಗೋಷನ್ ಹಾಸ್ಪಿಟಲಲ್ಲಿ ಫೆಸಿಲಿಟಿ ಇದೆ. ಯಾವುದೋ ಒಂದು ಕ್ಲೀನಿಂಗ್ ಆಗಿರ್ಬೋದು, ನನಗೆ ಮೇನ್ ಇಷ್ಟ ಆಗಿದ್ದು ಕ್ಲೀನಿಂಗ್. ಪ್ರತಿಯೊಂದು ಕೂಡ, ಪ್ರತಿಯೊಂದು ದಿನ ಕೂಡ ಅಲ್ಲಿ ಬಂದು ಕ್ಲೀನಿಂಗ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಿಭಾಯಿಸ್ತಾರೆ. ಸೊ ಅದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಫುಡ್ ಕೂಡ ಅಷ್ಟೇ, ಮನೆ ಅದು ಪೇಷಂಟ್ಗೆ ಕೂಡ ಇದೆ, ಪೇಷಂಟ್ನ ಜೊತೆಯವರಿಗೆ ಕೂಡ ಫುಡ್ ಇದೆ. ಅದು ಕೂಡ ನೀವು ಹೇಳಿದರೆ ಶಾಕ್ ಆಗ್ಬೋದು ನಿಮಗೆ. ವಾರದಲ್ಲಿ 2 ದಿನ ಅಷ್ಟೇ ತರಕಾರಿ ಮತ್ತು ಮೀನು, ಮತ್ತು ಕೆಲವೊಂದು ಮೊಟ್ಟೆ ಅದೆಲ್ಲ ಇದೆ, ಮತ್ತು ಹಾಲು, ಬಾಳೆಹಣ್ಣು. ಸೊ ಎಲ್ಲ ಇಂಥದ್ದು ಇಷ್ಟೆಲ್ಲ ಫೆಸಿಲಿಟಿ ಇದೆ ಅದು ಅನ್ನುವಾಗ ಯಾಕೆ ಎಲ್ಲರೂ ಕೂಡ ಅಲ್ಲಿಗೆ ಹೋಗಬಾರ್ದು? ಆ ಪ್ರೈವೇಟ್ ಹಾಸ್ಪಿಟಲ್ಗೆ ಲಕ್ಷಗಟ್ಟಲೆ ಖರ್ಚು ಮಾಡೋದಕ್ಕಿಂತ, ಖರ್ಚು ಮಾಡೋದು ಬಿಡಿ, ಕೆಲವೊಂದು ಸಲ ನಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ, ಬೇಕು ಬೇಕಂತಲೇ ಕೆಲವೊಂದು ಸಲ ಪ್ರಾಬ್ಲಮ್ ಆಗುತ್ತೆ. ಆದರೆ ಲೇಡಿಗೋಷನ್ ಹಾಸ್ಪಿಟಲ್ಗೆ ಹೋದರೆ ಮಗು ಕೂಡ ಸೇಫ್, ಪೇಷಂಟ್ ಕೂಡ ಸೇಫ್, ಅಂದರೆ ತಾಯಿ ಕೂಡ ಸೇಫ್. ಸೊ ಅಂಥ ಫೆಸಿಲಿಟಿ. ಸೊ ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ಒಂದು ರಿವ್ಯೂ ಕೊಡುವ ಅಂತ ಆಯಿತು ನನಗೆ ಈ ಒಂದು ಹಾಸ್ಪಿಟಲ್ ಬಗ್ಗೆ. ಸೊ ಹಾಗಾಗಿ ಏನಾದರೂ ಈ ಹಾಸ್ಪಿಟಲ್ಗೆ ನೆಕ್ಸ್ಟ್ ಯಾರಾದರೂ ಡೆಲಿವರಿಗೆ ಹೋಗ್ತೀರಿ ಅಂತಿದ್ದರೆ, ಸೊ ಖಂಡಿತ ಏನಾದರೂ ಸಜೆಷನ್ ಬೇಕು ಅಂತ ಹೇಳಿದರೆ ಖಂಡಿತ ನನ್ನ ವಾಟ್ಸಪ್ ನಂಬರ್ ಹಾಕಿರ್ತೇನೆ ನೋಡಿ. ಸೊ ಅದಕ್ಕೆ ಮೆಸೇಜ್ ಮಾಡಿ, ನಿಮಗೆ ಏನಾದರೂ ಇದ್ದರೆ ಖಂಡಿತ ನಾನು ಏನಾದರೂ ಸಜೆಷನ್ ಕೊಡ್ತೇನೆ. ಆ್ಯಂಡ್ ಇಷ್ಟವರೆಗೆ ವೀಡಿಯೋ ನೋಡೋದಕ್ಕಾಗಿ thank you so much. And next ವೀಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ವಾಟ್ಸಪ್ ಮಾಡಿ, ಅಥವಾ ಇನ್ಸ್ಟಾಗ್ರಾಮ್ ಇದೆ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅಂತ ಹೇಳ್ತಾ, ಸೊ ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಎಲ್ಲ ನೋಟಿಫಿಕೇಷನ್ಗಳಿಗಾಗಿ. ಆ್ಯಂಡ್ ನನ್ನ ತಾಯಿಯ ಒಂದು ತಾಯಿ ಜೊತೆ ನಾನು ರಿಕ್ವೆಸ್ಟ್ ಮಾಡಿದ್ದೇನೆ, ಆಫ್ಟರ್ ಡೆಲಿವರಿ ಅಂದರೆ ಬಾಣಂತಿ ಹೇಗೆ ನಿಭಾಯಿಸ್ತಾರೆ, ಅಂದರೆ ಬಾಣಂತಿ ಎಂತ ಹೇಳ್ತಾರೆ, ಬಾಣಂತಿತನವನ್ನು ಹೇಗೆ ನೋಡ್ಕೊಳ್ತಾರೆ, ಯಾವೆಲ್ಲ ಮದ್ದು ಮಾಡ್ತಾರೆ, ಪ್ರತಿಯೊಂದನ್ನು ಕೂಡ ವಿಡಿಯೋ ಮಾಡಬೇಕಮ್ಮ ಅಂತ ಹೇಳುವಾಗ ಅಮ್ಮ ಕೂಡ ಓಕೆ ಅಂತ ಹೇಳಿದ್ರು. ಅವರಿಂದಾಗಿ ಇನ್ನೊಬ್ಬರಿಗೆ ಹೆಲ್ಪ್ ಆದರೆ ಅವರಿಗೆ ಕೂಡ ಖುಷಿ. ಸೊ ಅದಕ್ಕೋಸ್ಕರ ಓಕೆ ಅಂತ ಹೇಳಿದ್ದಾರೆ. ಸೊ ಖಂಡಿತ ನೆಕ್ಸ್ಟ್ ಆದಷ್ಟು ಆ ಬಾಣಂತಿತನದ ಒಂದು ವಿಚಾರದ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಮಾಡ್ತೇನೆ. ಸೊ ನಿಮ್ಗೇನಾದರೂ ರಿಕ್ವೆಸ್ಟೆಡ್ ಇದ್ದರೆ ವೀಡಿಯೋ ಅಂತ ಬೇಕು ಅಂತ ಇದ್ದರೆ, ಸೊ ಖಂಡಿತ ತಿಳಿಸ್ಬೋದು, ಅಂಥದ್ದೇ ವೀಡಿಯೋ ಮಾಡ್ತೇನೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ tata, bye, take care and bye.